ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಇದು ವಸತಿ ಫಲಾನುಭವಿಗಳ ಗೋಳು. ಮನೆ ನಿರ್ಮಾಣ ಮುಗಿದರೂ ಕೈ ಸೇರಿಲ್ಲ ಕಂತಿನ ಹಣ. ಉಳ್ಳೂರು ಶಾಲೆಗೆ ಹಸಿರು ನೈರ್ಮಲ್ಯ ಪ್ರಶಸ್ತಿ ಪ್ರದಾನ. ಶಿಕ್ಷಕರ ಸಹಕಾರ ಸಂಘಕ್ಕೆ ಚಂದ್ರಪ್ಪ ಅಧ್ಯಕ್ಷ ನೂತನ. ಈ ಹಿಂದೆಯೇ ಸರ್ಕಾರ ಗ್ರಾಮ ಪಂಚಾಯಿತಿ ಮೂಲಕ ಅರ್ಹ ಬಡವರಿಗೆ ನೀಡಿರುವ ಬಸವ ವಸತಿ ಯೋಜನೆಯ ಅಡಿಯಲ್ಲಿಯ ಮನೆ ನಿರ್ಮಾಣ ಕಾರ್ಯವನ್ನು ಅನೇಕರು ಮುಗಿಸಿದ್ದರೂ ಆ ಫಲಾನುಭವಿಗಳಿಗೆ ಸರ್ಕಾರದ ಅನುದಾನದ ಪೂರ್ಣ ಕಂತಿನ ಹಣ ಇನ್ನೂ ಬಂದಿಲ್ಲ. ಮನೆ ನಿರ್ಮಾಣಕ್ಕಾಗಿ ಯಾರ ಬಳಿಯೋ ಸಾಲ ಸೋಲ ಮಾಡಿಕೊಂಡ ಆ ಫಲಾನುಭವಿಗಳ ಗೋಳು ಈಗ ಕೇಳುವರಿಲ್ಲ. ಹೊಸ ಮನೆಗೆ ಹೋಗುವ ಉತ್ಸಾಹದಲ್ಲಿರುವ ಅವರಿಗೆ ಈಗ ಯೋಜನೆಯ ಕಂತಿನ ಹಣ ಕೈ ಸೇರದಿರುವುದು ಸಂಕಷ್ಟಕ್ಕೆ ದೂಡಿದೆ. ಕೆಲ ವರ್ಷಗಳ ಕಾಲ ಆಶ್ರಯ ಯೋಜನೆಯ ಮನೆಗಳೇ ಬಂದಿಲ್ಲವಾಗಿತ್ತು. ನಂತರ ವಿಧಾನಸಭಾ ಚುನಾವಣೆಯ ವೇಳೆ ಅಂತೂ ಕೆಲ ಮನೆಗಳನ್ನು ನೀಡುವ ಕಾರ್ಯವಾಯಿತು. ನಂತರ ಬಂದ ಸರ್ಕಾರ ಆಗಲೇ ಮಂಜೂರಾದ ಅನೇಕ ಫಲಾನುಭವಿಗಳಿಗೆ ಮನೆ ಕಟ್ಟಿಕೊಳ್ಳುವುದಕ್ಕೂ ಹಸಿರು ನಿಶಾನೆ ತೋರಿದರು. ಮಾತ್ರವಲ್ಲ, ಯೋಜನೆಯ ಅಡಿಯಲ್ಲಿ ನಾಲ್ಕು ಹಂತದಲ್ಲಿ ಕೊಡುವ ಕಂತಿನ ಹಣದ ಬಾಬ್ತು, ಅಡಿಪಾಯ ಮತ್ತು ಗೋಡೆ ನಿರ್ಮಾಣದ ಹಣವನ್ನು ಬಿಡುಗಡೆ ಕೂಡ ಮಾಡಿ ಫಲಾನುಭವಿಗಳ ಕೈ ಸೇರುವಂತೆ ಮಾಡಿತ್ತು. ಇದು ಕಳೆದ ಮಾರ್ಚ್ ತಿಂಗಳಿಗೂ ಪೂರ್ವದಲ್ಲಿಯೇ ಬಂದಿದ್ದು, ನಂತರ ಲೋಕಸಭಾ ಚುನಾವಣೆ ಘೋಷಣೆಯಾದ ಕಾರಣ ಸಹಜವಾಗಿ ವಿಳಂಬವಾಯಿತು ಎನ್ನುವ ಸಬೂಬು ಹೇಳಲಾಯಿತು. ಆದರೆ ಆ ಎಲ್ಲ ಫಲಾನುಭವಿಗಳು ಸಕಾಲದಲ್ಲಿ ಹಣ ಹೇಗೂ ಸರ್ಕಾರದ ಕಡೆಯಿಂದ ಬರಲಿದೆ ಎಂದು ಭಾವಿಸಿ ತಮ್ಮ ಪರಿಚಯದವರ ಬಳಿ, ಅಕ್ಕಪಕ್ಕದ ಮನೆಯವರ ಬಳಿ ಸಾಲ ಮಾಡಿ ಮನೆಯ ಚಾವಣಿ ಹಾಗೂ ಗೋಡೆಯ ಉಳಿದ ಕೆಲಸಗಳನ್ನು ಪೂರೈಸಿ ಮಳೆಗಾಲದ ಮುನ್ನವೇ ಹೊಸ ಮನೆಯ ಪ್ರವೇಶಕ್ಕೆ ಕಾತುರದಿಂದ ಕಾದಿದ್ದರೂ ಹಣ ಬರಲೇ ಇಲ್ಲ. ಅರ್ಹ ಫಲಾನುಭವಿಗಳನ್ನು ಪಂಚಾಯಿತಿ ಕಡೆಯಿಂದ ಗುರುತಿಸಿ ಅಡಿಪಾಯ, ಗೋಡೆ, ಚಾವಣಿ ಹಾಗೂ ಸಿಮೆಂಟ್ ಕೆಲಸಕ್ಕೆ ತಲಾ ಮೂವತ್ತು ಸಾವಿರದಂತೆ ಒಟ್ಟು ನಾಲ್ಕು ಕಂತಿನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಣ ಕೊಡುವುದು ಯೋಜನೆಯ ಉದ್ದೇಶ. ಇದಕ್ಕೆ ಅಧಿಕೃತ ಜಿಪಿಎಫ್ ಕಡ್ಡಾಯವಾಗಿದ್ದು ಅಂತೆಯೇ ಬಿಲ್ ಪಾವತಿಸಲಾಗುತ್ತದೆ. ಆದರೆ ಈಗ ಮನೆ ಮುಕ್ತಾಯದ ಪರಿಶೀಲನೆ ಎಲ್ಲ ಮುಗಿದು ನಾಲ್ಕಾರು ತಿಂಗಳಾದರೂ ಹಣ ಮಾತ್ರ ಖಾತೆಗೆ ಬಂದಿಲ್ಲ. ಫಲಾನುಭವಿಗಳ ಗೋಳು ತಪ್ಪಿಲ್ಲ. ರಾಜ್ಯದಲ್ಲಿ ಗುಡಿಸಲುಗಳಿಗೆ ಮುಕ್ತಿ ನೀಡಿ ಬಸವ ಇಂದಿರಾ ವಸತಿ ಯೋಜನೆ ಅಡಿಯಲ್ಲಿ ನವ ನಿರ್ಮಾಣದ ಕನಸು ಬಿತ್ತಿದ ಯೋಜನೆಯ ಕುರಿತು ಫಲಾನುಭವಿಗಳು ಕೂಡ ಕನಸು ಕಂಡಿದ್ದರು. ಅದು ಸಾಕಾರಗೊಳ್ಳುವ ಅಂತಿಮ ಕ್ಷಣದಲ್ಲಿ ಸಕಾಲದಲ್ಲಿ ಹಣವಿಲ್ಲದೆ ಪರಿತಪಿಸುವಂತಾಗಿದೆ. ಬಹುತೇಕ ಯೋಜನೆಗೆ ಆರಂಭದಲ್ಲಿ ವಿಳಂಬವಾಗುವುದು ಸಹಜ. ಆದರೆ ಇದು ಕೊನೆಯ ಕ್ಷಣದಲ್ಲಿ ವಿಳಂಬವಾಗಿ ತೊಂದರೆ ಅನುಭವಿಸುವಂತಾಗಿರುವುದು ವ್ಯವಸ್ಥೆಗೆ ಹಿಡಿದ ಕನ್ನಡಿ. ಇನ್ನು ಸ್ಯಾಟಲೈಟ್ ದಾಖಲೆ ಸಂಗ್ರಹದ ಆಧಾರದ ಮೇಲೆ ಬಿಲ್ ಪಾವತಿ ಕಡ್ಡಾಯವಾಗಿರುವ ಹಿನ್ನೆಲೆಯಲ್ಲಿ ಪ್ರತಿ ಹಂತದಲ್ಲಿಯೂ ಫಲಾನುಭವಿಗಳು ಪೂರ್ಣ ಪ್ರಮಾಣದ ಕೆಲಸ ಮಾಡದಿದ್ದರೆ ಬಿಲ್ ನೀಡಲಾಗುವುದಿಲ್ಲ. ಇತ್ತ ಅತಿ ಬಡತನದಲ್ಲಿರುವ ಗುಡಿಸಲು ವಾಸಿಗಳಿಗೆ ಕೈಯಲ್ಲಿ ಹಣವಿಲ್ಲ. ತಾವು ಹಣ ಹಾಕಿ ಫೌಂಡೇಶನ್, ಗೋಡೆ ಹೀಗೆ ಕಾಮಗಾರಿ ಮಾಡಿಸುವಷ್ಟು ಶಕ್ತರಲ್ಲದ ಅವರು ಅವರಿವರ ಬಳಿ ಹಣ ಪಡೆದು ಕೆಲಸ ಪೂರೈಸಿದ್ದಾರೆ. ಈಗ ನಾಲಿಗೆ ಕಳೆದುಕೊಂಡು ತಲೆ ತಪ್ಪಿಸಿಕೊಂಡು ಓಡಾಡುವಂತಾಗಿದೆ. ಇನ್ನಾದರೂ ಇಂತಹ ಬಡತನದಲ್ಲಿರುವ ಫಲಾನುಭವಿಗಳಿಗೆ ಸಕಾಲದಲ್ಲಿ ಹಣ ನೀಡುವಂತಾದರೆ ನಂಬಿಕೆ ಉಳಿದೀತು, ಅವರಿಗೆ ಅನುಕೂಲವೂ ಆದೀತು. ಸಂಬಂಧಪಟ್ಟವರು ಗಮನಿಸಬೇಕಿದೆ. ಸಾಗರ ತಾಲೂಕಿನ ಉಳ್ಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆ ಮುದ್ದೇನಹಳ್ಳಿ ಶ್ರೀ ಸತ್ಯಸಾಯಿ ಅನ್ನಪೂರ್ಣ ಟ್ರಸ್ಟ್ ನೀಡುವ ಹಸಿರು ನೈರ್ಮಲ್ಯ ಶಾಲಾ ಅಭ್ಯುದಯ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರದಾನವಾಗಿದೆ. ಜುಲೈ ಇಪ್ಪತ್ತೇಳರಂದು ಸದ್ಗುರು ಶ್ರೀ ಮಧುಸೂದನ ಸಹಾಯವರು ಉಳ್ಳೂರು ಶಾಲಾ ಮುಖ್ಯ ಶಿಕ್ಷಕಿ ಚಂದ್ರಕಲಾ ಅವರಿಗೆ ಈ ಪ್ರಶಸ್ತಿ ಪ್ರದಾನ ಮಾಡಿದರು. ಸಾಗರ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ವಿವಿಧೋದ್ದೇಶ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಚಂದ್ರಪ್ಪ ಅವಿರೋಧ ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಾಗಿ ವಿಕ್ಟೋರಿಯಾ, ಗೌರವ ಕಾರ್ಯದರ್ಶಿಯಾಗಿ ಮಹೇಶ್ ಎಚ್ ಜಿ ಆಯ್ಕೆಯಾಗಿದ್ದಾರೆ. ಆಯ್ಕೆಗೊಂಡ ನೂತನ ಪದಾಧಿಕಾರಿಗಳನ್ನು ಸಮಿತಿಯ ನಿರ್ದೇಶಕರು ಹಾಗೂ ಶಿಕ್ಷಕರು ಅಭಿನಂದಿಸಿದರು. ನಮಸ್ಕಾರ.